ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗ್ ಬೆಳಗ್ಗೆಯಿಂದನ ಸ್ಟಾರ್ಟ್ ಮಾಡಾಕತ್ತೇನೆ ರೀ. ನಮ್ಮ ಮನೆಯವ್ರಿಗೆ ಡಬ್ಬಿಗೆ ಅಂತ ಹೇಳಿ ಜೀರಾ ರೈಸ್ ಮಾಡಿದ್ದೆ. ಮತ್ತು ಹಂಗೆ ಹಾಲು ಬಿಸಿ ಮಾಡಿದ್ರಾತು ಅಂಥೇಳಿ ಗ್ಯಾಸ್ ಮೇಲೆ ಹಾಲು ಬಿಸಿ ಮಾಡಾಕಿಟ್ಟಿದ್ದೆ. ಅವ್ರಿಗೆ ನಾಷ್ಟಾಕ್ಕೆ ಅಂತ ಹೇಳಿ ಒಗ್ಗರ್ಣೆನೂ ಮಾಡಿಟ್ಟೇನಿ ರೀ. ಅವ್ರಿಗೆ ಅವಲಕ್ಕಿ ಬೇಕಂದ್ರೆ ಅವಲಕ್ಕಿ, ಚುಮ್ಮರಿ ಬೇಕಂದ್ರೆ ಚುಮ್ಮರಿ ಮಾಡಿಕೊಟ್ರಾತಂತ ಹೇಳಿ ಒಗ್ಗರ್ಣೆ ಮಾಡಿಟ್ಟೇನಿ. ಆಮೇಲೆ ಮಧ್ಯಾಹ್ನಕ್ಕೆ ಅಂತ ಹೇಳಿ ಸ್ವಲ್ಪ ಚಪಾತಿ ಹಿಟ್ಟನ್ನು ನಾದಿಟ್ಟೇನಿ ರೀ. ಮತ್ತು ರೈಸ್ ಅದು ಮಾಡಿದ್ವಿ. ನಮ್ಮ ಮನೆಯವರು ಸ್ವಲ್ಪ ಅವಲಕ್ಕಿ ಹಚ್ಚಿ ಕೊಟ್ಬಿಡ ಅಂತ ಹೇಳಿದ್ರು. 8:30 ಆಗಿತ್ತು ರೀ. ಅವ್ರಿಗೆ ನಾಷ್ಟಾಕ್ಕೆ ಅಂತ ಹೇಳಿ ಅವಲಕ್ಕಿ ಮಾಡಿಕೊಟ್ಟಿದ್ದೆ. ಆಮೇಲೆ ನಮ್ಮ ಮನೆ ಹತ್ತಿರ ಒಂದು ಮದ್ವೆ ಇತ್ತು ರೀ. ನಮ್ಮ ಮನೆ ಹತ್ತಿರ ಇರೋರ್ದು ಒಂದು ಮದ್ವೆ ಇತ್ತು. ಅದು ಎಲ್ಲೇ ನಾವು ಇರೋದು ಬೈರಿಕೊಪ್ಪದಾಗ, ಆದ್ರೆ ಮದುವೆ ಇರೋದು ಅಮರಗೋಳ APMC ಒಳಗೆ ರೀ. ಅವರು ಮದ್ವೆಗೆ ಬರ್ರಿ, ಮದ್ವೆಗೆ ಬರ್ರಿ ಅಂಥೇಳಿ ಭಾಳ ಫೋರ್ಸ್ ಮಾಡಾಕತ್ತಿದ್ರು ರೀ. ಹಾಗಾಗಿ ನಾನು ನಮ್ಮ ತಂಗಿ ಮದ್ವೆಗೆ ರೆಡಿಯಾಗಿ ಬಂದೇವು ರೀ. ನೋಡಿರಿ, ಈ ಥರ ರೆಡಿಯಾಗಿ ಬಂದೀವಿ. ಹೆಂಗೆ ರೆಡಿ ಆಗೀವಿ ಅಂಥೇಳಿ ಒಂದು ಕಮೆಂಟ್ ಮಾಡಿರಿ. ಮದ್ವೆ ಮಾತ್ರ ಸೂಪರ್ ಆಗಿತ್ತು ರೀ. ಈ APMCದು ಕಲ್ಯಾಣ ಮಂಟಪ ಐತಲ್ರಿ, ಇದು ಫಸ್ಟ್ ಟೈಮ್ ರೀ ನಾವು ಈ ಕಲ್ಯಾಣ ಮಂಟಪಕ್ಕೆ ಬಂದಿದ್ದು. ಅಂದ್ರೆ ನಮ್ಮ ಬೈರಿಕೊಪ್ಪಕ್ಕೆ ಎರಡು ನಿಯರ್ ಅಕ್ಕವ್ರಿ ಕಲ್ಯಾಣ ಮಂಟಪ. ಒಂದು ಶಿವಾನಂದ ಕಲ್ಯಾಣ ಮಂಟಪ, ಒಂದು ಅಮರಗೋಳ APMC Kalyana Mantapa ರೀ. ಇವು ಎರಡದ್ರೊಳಗೂ ಮದ್ವೆ ಇಟ್ಕೊತಾರೆ ನಮ್ಮ ಸುತ್ತಮುತ್ತಲಿದ್ದವ್ರು. ನೀವೇನಾರ ನಮ್ಮ ಬೈರಿಕೊಪ್ಪ ನಿಯರ್ ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ, ಈ APMC Amargol ಈ ಕಲ್ಯಾಣ ಮಂಟಪದೊಳಗೆ ನೀವು ಇಟ್ಕೋಬೋದು ರೀ ಫಂಕ್ಷನ್ನ. ಕಲ್ಯಾಣ ಮಂಟಪ ಮಾತ್ರ ಸೂಪರ್ ಐತ್ರಿ. ನೋಡಿರಿ, ಇವರ ಹುಡುಗ ಹುಡುಗಿ, ಈ ಹುಡುಗಿ ನಮ್ಮ ಪಕ್ಕದ ಮನೆಯವ್ರು. ಹಾಗಾಗಿ ನಾವು ಇವ್ರ ಮದ್ವೆಗೆ ಬಂದಿದ್ವಿ ರೀ. ಆಮೇಲೆ ಈ ಕಲ್ಯಾಣ ಮಂಟಪದೊಳಗೆ ನೀವು ಸೀಮಂತ ಮತ್ತು ಬರ್ಡೇ ಪಾರ್ಟಿ ಮತ್ತು ಏನಾದರೂ ನೀವು ಸಣ್ಣ ಸಣ್ಣ ಫಂಕ್ಷನ್ಗಳನ್ನು ಸಹಿತ ನೀವು ಮಾಡ್ಕೋಬೋದು ರೀ. ಚಲೋ ಐತ್ರಿ ಕಲ್ಯಾಣ ಮಂಟಪ. ಮತ್ತು ನಾವು ನಮ್ಮ ಮಕ್ಳು ಎಲ್ಲರೂ ಸೇರಿ ಮದ್ವೆಗೆ ಅಂಥೇಳಿ ಬಂದೇವಿ. ಹಂಗೆ ಮ್ಯಾಲೆ ಹೋಗಿ ಹುಡುಗ ಹುಡುಗಿಗೆ ವಿಶ್ ಮಾಡಿದ್ರಾತು ಅಂಥೇಳಿ ಕುಂತಿದ್ವಿ ರೀ ಕಾಯ್ಕೊಂತ. ಸ್ವಲ್ಪ ರಶ್ ಇತ್ತು ಮ್ಯಾಲೆ ಹೋಗಾಕಂಥೇಳಿ, ಹಾಗಾಗಿ ಕೆಳಗೆ ಕುಂತು ವೇಟ್ ಮಾಡಾಕತ್ತಿದ್ವಿ. ರಶ್ ಸ್ವಲ್ಪ ಕಡಿಮೆ ಆತಪ್ಪ ಅಂತಂದ್ರೆ ಮ್ಯಾಲೆ ಹೋದ್ರಾತು ಅಂಥೇಳಿ ಕಾದ್ವಿ. ಮತ್ತು ಹಂಗೆ ರಶ್ ಇರುದ ರೀ. ಮತ್ತು ಎಲ್ಲರೂ ಸೇರಿ ನಾವು, ನಮ್ಮ ಅತ್ತೆ ಮಾವರು, ನಾವು ಎಲ್ಲರೂ ಸೇರಿ ಮ್ಯಾಲೆ ಹೋಗಿ ಹುಡುಗ ಹುಡುಗಿಗೆ ವಿಶ್ ಮಾಡಿದ್ವಿ ರೀ. ಮದ್ವೆ ಡೆಕೋರೇಷನ್ನು ಮಾತ್ರ ಸೂಪರ್ ಮಾಡಿದ್ದರು ರೀ. ಚಂದ ಮಾಡಿದ್ರು, ಸಿಂಪಲ್ ಆಗಿದ್ರೂ ಚಂದ ಆಗಿತ್ತು ರೀ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಕೆಳಗೆ ಹೋದ್ವಿ ರೀ. ಕೆಳಗೆ ಹೋಗಿ ಊಟಕ್ಕಂತೂ ಹೋದ್ರಾತಂತ ಹೇಳಿ ಹೋದ್ವಿ. ಅಲ್ಲಿ ಅಷ್ಟೇನು ರಶ್ ಇರಲಿಲ್ಲ, ಚಲೋ ಮಾಡಿಸಿದ್ರಿ ಅಡ್ಗೆ. ಸಿಂಪಲ್ಲಾಗಿ ಮಾಡಿಸಿದ್ರು ಚಲೋ ಮಾಡಿಸಿದ್ರಿ. ರೊಟ್ಟಿ, ಚಪಾತಿ, ಬದ್ನಿಕಾಯಿ ಪಲ್ಯ, ಕಾಳು ಪಲ್ಯ, ಜಾಮೂನು, ಲಡ್ಕಿ ಪಾಕ, ಅನ್ನ, ಸಾರು, ಬಜ್ಜಿ ಮಸ್ತ್ ಮಾಡಿಸಿದ್ರಿ. ಈಗ ಬ್ಯಾಸ್ಗೆ ಒಳಗೆ ಚಲೋ ರೀ, ಸ್ವಲ್ಪ ಕಡ್ಮೆನೇ ಮಾಡಿಸ್ಬೇಕು, ಯಾಕಂದ್ರೆ ಜಾಸ್ತಿ ಜನ ಯಾರು ತಿನ್ನಂಗಿಲ್ಲ. ಹಾಗಾಗಿ ಸ್ವಲ್ಪ ಕಡಿಮೆ ಮಾಡಿಸಿದ್ರೆ ಚಲೋ ಅನ್ಸುತ್ತೆ ರೀ. ಯಾಕಪ್ಪ ಅಂತಂದ್ರೆ ಇಲ್ಲಾಂದ್ರೆ ಬ್ಯಾಸ್ಗೆ ಕಾಲದೊಳಗೆ ಜನ ಭಾಳ ಕೆಡಿಸ್ತಾರೆ ರೀ ಅಡ್ಗೆನ. ಮದ್ವೆ ಮುಗಿಸ್ಕೊಂಡು ಅಂಕರು ನಾವು ಮನೆಗೆ ಬಂದ್ವಿ ರೀ. ಸಾಯಂಕಾಲ ಪಾರ್ಲರಿಗೆ ಹೋದ್ರಾತಂತ ಹೇಳಿ ಅಂದ್ಕೊಂಡಿದ್ವಿ. ಆಮೇಲೆ 5 ಗಂಟೆ ಆಗಿತ್ತು ರೀ, ಪಾರ್ಲರಿಗೆ ಬಂದ್ವಿ ರೀ ನಾವು. ಬೈರಿಕೊಪ್ಪ ಇದು ಪಾರ್ಲರ್ ಇರೋದು ಚೆನ್ನಪ್ಪನ ಕೆರೆ ದಾಟಿ ಉಣ್ಕಲ್ ಹತ್ರ ಹೋಗ್ಬೇಕು ರೀ. ಅಲ್ಲಿಂದ ನಡ್ಕೊಂಡು ಹೋದ್ವಿ ಪಾರ್ಲರಿಗೆ ಅಂಥೇಳಿ. ಅವರು ಇದ್ರು, ಕಾಲ್ ಮಾಡಿ ಕೇಳಿದ್ವಿ ಮೊದ್ಲು, ಬರ್ರಿ ಇರ್ತೇನೆ ಅಂತಂದಿದ್ರು. ಹಾಗಾಗಿ ನಾವು ಪಾರ್ಲರಿಗೆ ಹೋದ್ವಿ ರೀ. ಈ ಪಾರ್ಲರ್ ಚಲೋ, ಲೋಟಸ್ ಪಾರ್ಲರ್ ಅಂತ ಹೇಳ್ರಿ, ಎಲ್ಲ ಚೆನ್ನಾಗಿ ಮಾಡ್ತಾರೆ. ನಾವು ಐಬ್ರೋ ಅಷ್ಟೇ ಮಾಡಿಸ್ಕೊತೀವಿ, ಉಳ್ಕೆದು ನಮ್ಗೆ ಅಷ್ಟು ಐಡ್ಯಾ ಇಲ್ಲ. ಒಂದು ಸರಿ ನಾನು ಈ ಪಾರ್ಲರ್ದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ರೀ. ನೀವು ಯಾರ ಉಣ್ಕಲ್ ನಿಯರ್ ಆಸುಪಾಸು ಇದ್ದವ್ರು ಹೋಗಿ ಒಂದು ಸಾರಿ ಭೇಟಿ ಕೊಡಿರಿ. ಆಮೇಲೆ ಐಬ್ರೋ ಅದೆಲ್ಲ ಚಲೋ ಮಾಡ್ಯಾರ ರೀ. ನಾನು ಐಬ್ರೋ ಎಲ್ಲ ಮಾಡಿ ಮುಗಿಸ್ಕೊಂಡು ಬಂದ್ವಿ.
ರೀ ಪಾರ್ಲರಿಗೆ ಹೋಗಿ ಬರಾತೇವೆ ನಾವು.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ.
ನಾನು ನಮ್ಮ ತಂಗಿ ಇಬ್ರು ಐಬ್ರೋ ಮಾಡಿಸ್ಕೊಂಡ್ ಬಂದೀವಿ. ಈ ರೀತಿಯಾಗಿ ಐಬ್ರೋ ಮಾಡ್ಯಾರ. ನೀವು ಉಣ್ಕಲ್ ಸಮೀಪ ಇದ್ರಪ್ಪ ಅಂತಂದ್ರೆ ಇಲ್ಲೇ ಲೋಟಸ್ ಪಾರ್ಲರ್ ಅಂತ ಐತಿ, ನೀವು ಬಂದು ಒಂದ್ಸರಿ ವಿಸಿಟ್ ಮಾಡ್ರಿ.
ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹೀಗೆ ಸಪೋರ್ಟ್ ಮಾಡ್ಕೊಂತ thank you.